Welcome sir.
Sir, ಒಂದು ನಿಮಿಷ.
ಸರ್, ಈ ಕಡೆ ಸರ್ ಸ್ವಲ್ಪ.
ಏ ಗುರು, ಈ ಕಡೆ ಬಣ್ಣ. ಸರ್, ಒಂದು ನಿಮಿಷ sir. Sir, minister Khandre sir. Sir, Khandre sir, ಒಂದು ನಿಮಿಷ ಸರ್.
ಇಲ್ಲ ಇಲ್ಲ, ಕ್ಯಾಮ್ರಾ ಸ್ವಲ್ಪ.
ಒಂದು ನಿಮಿಷ, ಒಂದು ನಿಮಿಷ.
Sir, mobile mobile mobile.
ಅಣ್ಣ, ಮೊಬೈಲ್ ಇಂದ ತಗೊಂಡು.
Sir, thank you.
Thank you.
Sir, bite ಅಲ್ಲೇ.
Anilkumble ಅವರು ಬರೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ಹೆಮ್ಮೆಯ ಕ್ರಿಕೆಟ್ ಆಟಗಾರರಾಗಿದ್ದಾರೆ. ಇವತ್ತು ಅವರ ಸಾಧನೆ ಯಾಕೆಂದರೆ ನಮ್ಮ ರಾಜ್ಯ, ದೇಶದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಖ್ಯಾತಿಯನ್ನು ಪಡೆದಿದ್ದಾರೆ. ಮತ್ತು ಕರ್ನಾಟಕದಲ್ಲಿ, ದೇಶದಲ್ಲಿ ವಿಶೇಷವಾಗಿ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಅದರಲ್ಲಿ ಒಂದು ಟೆಸ್ಟ್ ಮ್ಯಾಚ್ನಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ 10 ವಿಕೆಟ್ಗಳನ್ನು ಪಡೆದು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಅವರ ಲೆಗ್ ಸ್ಪಿನ್ ಮುಖಾಂತರ ನಮ್ಮ ದೇಶ ಏನು ಇವತ್ತು ನಮ್ಮ ಕ್ರಿಕೆಟ್ ತಂಡದವರು ಗೆಲುವನ್ನು ಸಾಧಿಸಿದ್ದಾರೆ. ಅದರಲ್ಲಿ ಅವರ ಅಮೋಘವಾದಂಥ ಅವರ ಒಂದು ಸೇವೆ ಇದೆ. ಅವರು ಕ್ರಿಕೆಟ್ ಜೊತೆಯಲ್ಲಿ ಅವರಿಗೆ ಅರಣ್ಯದ ಬಗ್ಗೆ, ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಸಂರಕ್ಷಣೆ ಬಗ್ಗೆ ಬಹಳಷ್ಟು ಕಳಕಳಿ ಇದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ. ಹಿಂದೇನೂ ಅವರು ಕರ್ನಾಟಕ ರಾಜ್ಯದ ಒಂದು ವನ್ಯಜೀವಿ ಮಂಡಳಿಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಪಶು ಪಕ್ಷಿಗಳ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಬಹಳಷ್ಟು ಕಳಕಳಿ ಇದೆ. ಇವತ್ತು ಅವರು ಕರ್ನಾಟಕ ರಾಜ್ಯದ ಅರಣ್ಯ ವನ್ಯಜೀವಿಗಳ ಒಂದು ಸಂರಕ್ಷಣೆಗಾಗಿ, ಸಂವರ್ಧನೆಗಾಗಿ ನಮ್ಮ ಇಲಾಖೆಯ ರಾಯಭಾರಿಯಾಗಿ ಆಗಲು ಸಮ್ಮತಿಸಿದ್ದಾರೆ. ಹೀಗಾಗಿ ಅವರಿಗೆ ನನ್ನ ಪರವಾಗಿ, ಅರಣ್ಯ ಇಲಾಖೆ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬರುವಂಥ ದಿನಮಾನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ Siddaramaiah ಜಿಯವರ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರ ಉಪಸ್ಥಿತಿಯಲ್ಲಿ ಅವರಿಗೆ ಇವತ್ತು ಒಂದು ಅಪಾಯಿಂಟ್ಮೆಂಟ್ ಮಾಡಿದಂಥ ಒಂದು ಆದೇಶ ಪ್ರತಿಯನ್ನು ಕೊಡಲಾಗುವುದು. ಮತ್ತು ಅವರ ಒಂದು ಸಹಕಾರದಿಂದ ಇವತ್ತಿಡೀ ರಾಜ್ಯದಲ್ಲಿ ನಮ್ಮ ವನ್ಯಜೀವಿಗಳ ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ, ಪ್ರಕೃತಿ ಪರಿಸರ ಉಳಿಸುವಂಥ ಒಂದು ಕಾರ್ಯ ಭಾಳ ಉತ್ತಮವಾಗಿ ಆಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಇವತ್ತು ಅವರು ಇಲ್ಲಿಗೆ ಬಂದಿದ್ದಕ್ಕಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆ.
ಇದಕ್ಕೆಲ್ಲ ಬಹಳಷ್ಟು ಪ್ರಯತ್ನ ಮಾಡಿದಂಥವರು ನಮ್ಮ ರಘುನಂದನ್ರವರು, BMIC ಅಧ್ಯಕ್ಷರಿದ್ದಾರೆ. ಇವತ್ತು ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಇದಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಮಧ್ಯದಲ್ಲಿ ಇವತ್ತು ನಮ್ಮ PCCF Meenakshi Negi ಅವರಿದ್ದಾರೆ, ನಮ್ಮ ಇನ್ನೋರ್ವ APCCF Pushkar ಅವರಿದ್ದಾರೆ, ಇತರ ನಮ್ಮ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿದ್ದಾರೆ. ಎಲ್ಲರಿಗೂ ಮತ್ತು ಎಲ್ಲ ಕಾನ್ಸರ್ವೇಷನಿಸ್ಟ್ಗೆ ನನ್ನ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.